ಓಂ ನಮಃ ಶಿವ ಗುರುದೇವ ಮಹಾದೇವ ಗುರು ಸಾಕ್ಷಾತ್ ಪರಬ್ರಹ್ಮೋ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾಡು ಹಾಡೆಂದರೆ, ಹಾಡು ಹಾಡೆಂದರೆ ನಾ ಹೆಂಗ ಹಾಡಲಿ, ಹಾಡು ಹಾಡೆಂದರೆ ನಾ ಹೆಂಗ ಹಾಡಲಿ, ಹಾಡು ಹಾಡೆಂದರೆ ನಾ ಹೆಂಗ ಹಾಡಲಿ. ಹಾಡಿನ ಮೊದಲು ಯಾರನ್ನು ನೆನಿಬೇಕು, ಹಾಡಿನ ಮೊದಲು ಯಾರನ್ನು ನೆನೆಬೇಕು. ಬೆಳಗಾಗಿ ನಾನೆದ್ದು, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನಿಬೇಕು, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನಿಬೇಕು. ಎಳ್ಳು ಜೀರಿಗೆ ಬೆಳೆಯೋಳು, ಎಳ್ಳು ಜೀರಿಗೆ ಬೆಳೆಯೋಳು, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿಯನ್ನು, ಎಳ್ಳು ಜೀರಿಗೆ ಬೆಳೆಯೋಳ ಭೂಮಿ ತಾಯಿಯನ್ನು. ಎದ್ದೊಂದು ಗಳಗಿ ನೆನೆದೇವು, ಎದ್ದೊಂದು ಗಳಗಿ ನೆನೆದೇವು. ಎಳ್ಳು ಕೊಟ್ಟವನಿಗೆ, ಎಳ್ಳು ಕೊಟ್ಟವನಿಗೆ ಎಲ್ಲ ಭಾಗ್ಯವು ಬರಲಿ, ಎಳ್ಳು ಕೊಟ್ಟವನಿಗೆ ಎಲ್ಲ ಭಾಗ್ಯವು ಬರಲಿ. ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ ಆ ಮನೆಗೆ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ ಆ ಮನೆಗೆ. ಮಲ್ಲಿಗೆ ಮುಡಿಯೋ ಹೇಮರೆಡ್ಡಿ ಮಲ್ಲಮ್ಮನಂತ ಸಸಿ ಬರಲಿ, ಹೇಮರೆಡ್ಡಿ ಮಲ್ಲಮ್ಮನಂತ ಸಸಿ ಬರಲಿ. ಓಂ ನಮಃ. ನಾನು ಹಾಡು ಹಾಡು ಸಂಗಮಕ್ಕೆ ಹೋಗಾಕ. ನನ್ನ ಹೆಸರು ಬೆನಕಪ್ಪ ತಿಪ್ಪಣ್ಣ ಮುರುಡಿ, ಸಾಕಿನ್ ರಾಮದುರ್ಗ, ಹಲಗತ್ತಿ ಅಥವಾ ರಾಮದುರ್ಗ ಎರಡೂ ಊರಾಗೂ ಇರ್ತೀನಿ. ನಾ ಸಂಗಮಕ್ಕೆ ಹೋಗಕ್ಕೆ ಹಾಡ್ತೀನಿ. ಸಂಗಮಕ ಹೋಗಾಕ ಸಂಗಾಟ ಮಗಬೇಕ, ಸಂಗಮಕ ಹೋಗಾಕ ಸಂಗಾಟ ಮಗಬೇಕ, ತಂಬಿಗೆ ಹಿಡಿಯಾಕ ಸಸಿ ಬೇಕ, ತಂಬಿಗೆ ಹಿಡಿಯಾಕ ಸಸಿ ಬೇಕ, ಈ ಮನಕ ನಂಬಿಗಿ ಬೇಕ ಶಿವನಲ್ಲಿ, ನಂಬಿಗಿ ಬೇಕ ಶಿವನಲ್ಲಿ. ಸಂಗಮಕ ಹೋಗಾಕ ಸಂಗಾಟ ಮಗಬೇಕ, ಸಂಗಮಕ ಹೋಗಾಕ ಸಂಗಾಟ ಮಗಬೇಕ, ತಂಬಿಗಿ ಹಿಡಿಯಾಕ ಸಸಿ ಬೇಕ, ತಂಬಿಗಿ ಹಿಡಿಯಾಕ ಸಸಿ ಬೇಕ, ಈ ಮನಕ ನಂಬಿಗಿ ಬೇಕ ಶಿವನಲ್ಲಿ, ನಂಬಿಗಿ ಬೇಕ ಶಿವನಲ್ಲಿ. ದೇವರ ಮಾಡಿದರೆ ದಾವತಿ ನಮಗಿಲ್ಲ, ದೇವರ ಮಾಡಿದರೆ ದಾವತಿ ನಮಗಿಲ್ಲ, ದಾರಿ ನಡೆದರೆ ದನುವಿಲ್ಲ. ದೇವರ ಮಾಡಿದರೆ ದಾವತಿ ನಮಗಿಲ್ಲ, ದೇವರ ಮಾಡಿದರೆ ದಾವತಿ ನಮಗಿಲ್ಲ, ದಾರಿ ನಡೆದರೆ ದನುವಿಲ್ಲ, ದಾರಿ ನಡೆದರೆ ದನುವಿಲ್ಲ ಸಂಗಯ್ಯ, ದಾರಿ ನಡೆದರೆ ದನವಿಲ್ಲ ಸಂಗಯ್ಯ, ಹಾವು ಕಚ್ಚಿದರೆ ವಿಷವಿಲ್ಲ, ಹಾವು ಕಚ್ಚಿದರೆ ವಿಷವಿಲ್ಲ. ಸಂಗಮಕ ಹೋಗಾಕ ಸಂಗಾಟ ಮಗಬೇಕ, ಸಂಗಮಕ ಹೋಗಾಕ ಸಂಗಾಟ ಮಗಬೇಕ, ತಂಬಿಗೆ ಹಿಡಿಯಾಕ ಸಸಿ ಬೇಕ, ತಂಬಿಗೆ ಹಿಡಿಯಾಕ ಸಸಿ ಬೇಕ, ಈ ಮನಕ ನಂಬಿಗೆ ಬೇಕ ಶಿವನಲ್ಲಿ, ನಂಬಿಗೆ ಬೇಕ ಶಿವನಲ್ಲಿ. ಮಲ್ಲಿ ಹೂವಿನ ದಂಡೆ, ಮಲ್ಲಿ ಹೂವಿನ ದಂಡೆ ಅಲ್ಲಿಟ್ಟೆ ಇಲ್ಲಿಟ್ಟೆ, ಮಲ್ಲಿ ಹೂವಿನ ದಂಡೆ ಅಲ್ಲಿಟ್ಟೆ ಇಲ್ಲಿಟ್ಟೆ, ಕಲ್ಲ ಮ್ಯಾಲಿಟ್ಟೆ ಕೈ ಬಿಟ್ಟೆ. ಮಲ್ಲಿ ಹೂವಿನ ದಂಡೆ ಅಲ್ಲಿಟ್ಟೆ ಇಲ್ಲಿಟ್ಟೆ, ಮಲ್ಲಿ ಹೂವಿನ ದಂಡೆ ಅಲ್ಲಿಟ್ಟೆ ಇಲ್ಲಿಟ್ಟೆ, ಕಲ್ಲ ಮ್ಯಾಲಿಟ್ಟೆ ಕೈ ಬಿಟ್ಟೆ, ಕಲ್ಲ ಮ್ಯಾಲಿಟ್ಟೆ ಕೈ ಬಿಟ್ಟೆ, ಬನಶಂಕರಿ ಪಲ್ಲಕ್ಕಾಗಿಟ್ಟೆ ಕೈ ಬಿಟ್ಟೆ, ಬನಶಂಕರಿ ಪಲ್ಲಕ್ಕಾಗಿಟ್ಟೆ ಕೈ ಬಿಟ್ಟೆ. ದೇವರ ಮಾಡಿದರೆ ದಾವತಿ ನಮಗಿಲ್ಲ, ಇವರ ಮಾಡಿದರೆ ದಾವತಿ ನಮಗಿಲ್ಲ, ದಾರಿ ನಡೆದರೆ ದನುವಿಲ್ಲ, ದಾರಿ ನಡೆದರೆ ದನವಿಲ್ಲ ಸಂಗಯ್ಯ, ಹಾವು ಕಚ್ಚಿದರೆ ವಿಷವಿಲ್ಲ, ಹಾವು ಕಚ್ಚಿದರೆ ವಿಷವಿಲ್ಲ. ಹೊತ್ತ ಮುಳುಗಿದರೇನು ಕತ್ತಲಾದರೂ ಏನು, ಹೊತ್ತ ಮುಳುಗಿದರೇನು ಕತ್ತಲಾದರೂ ಏನು, ನಿನ್ನ ಗುಡಿಗೆ ಬರುವೇನ ಮಕುಟೇಶ್ವರ, ನಿನ್ನ ಗುಡಿಗೆ ಬರುವೇನು ಮಕುಟೇಶ್ವರ ನನ್ನ ತಂದೆ, ಕೈಯ ಬಿಡಬ್ಯಾಡೋ ನಡು ನೀರಾಗೋ, ಕೈಯ ಬಿಡಬ್ಯಾಡೋ ನಡು ನೀರಾಗೋ. ಸಂಗಮಕ ಹೋಗಾಕ ಸಂಗಾಟ ಮಗಬೇಕ, ಸಂಗಮಕ ಕಾಕ ಸಂಗಾಟ ಮಗಬೇಕ, ತಂಬಿಗಿ ಹಿಡಿಯಾಕ ಸಸಿ ಬೇಕ, ತಂಬಿಗಿ ಹಿಡಿಯಾಕ ಸಸಿ ಬೇಕ, ಈ ಮನಕ ನಂಬಿಗಿ ಬೇಕ ಶಿವನಲ್ಲಿ, ನಂಬಿಗಿ ಬೇಕ ಶಿವನಲ್ಲಿ, ನಂಬಿಗಿ ಬೇಕ ಶಿವನಲ್ಲಿ. ಓ ಹೋರ್ಮಳೆ ಓ ಹೋರ್ಮಳೆ ಓ ಹೋರ್ಮಳೆ. ಅಂತಿಯ ಕಟ್ಟುತ್ತಲೇ ಅಂತಿಯ ಕಟ್ಟುತ್ತಲೋ ಎಂತವನ ನೆನಿಬೇಕು, ಅಂತಿಯ ಕಟ್ಟುತ್ತಲೋ ಎಂತವನ ನೆನಿಬೇಕು, ಪಂಪಪತಿ ಎಂಬೋ ಗಣಪತಿಯೋ, ಪಂಪಪತಿ ಎಂಬೋ ಗಣಪತಿ ನೆನದಾಗೋ, ಪಂಪಪತಿ ಎಂಬೋ ಗಣಪತಿ ನೆನದಾಗೋ, ತಂಪತಿನಂತಿ ಸಾಗಾವು, ತಂಪತಿನಂತಿ ಸಾಗಾವು. ಓ ಓ ಬೆಳ್ಳನ್ನ ಎರಡೆತ್ತೋ, ಬೆಳ್ಳನ್ನ ಎರಡೆತ್ತೋ ಬೆಳ್ಳಿಯ ಬರುಕೋಲು, ಬೆಳ್ಳನ್ನ ಎರಡೆತ್ತೋ ಬೆಳ್ಳಿಯ ಬರುಕೋಲು, ಬೆಳ್ಳನ್ನ ಎರಡೆತ್ತೋ ಬೆಳ್ಳಿಯ ಬರುಕೋಲು, ಹಳ್ಳದ ಹೊಲು ಹರಿಗಾವು, ಹಳ್ಳದ ಹೊಲ ಹರಿಗಾವು ನಂಬಸು, ಹಳ್ಳದ ಹೊಲು ಹರಿಗಾವು ನಂಬಸು, ತೆಳ್ಳಣ್ಣ ಹೊಟ್ಟಿ ಹಸಿದಾವು, ತೆಳ್ಳಣ್ಣ ಹೊಟ್ಟಿ ಹಸಿದಾವು, ಗಡ್ಡಿಯ ಸಾಲಾಗೋ, ಗಡ್ಡಿಯ ಸಾಲಾಗೋ ಅವರಿಯ ಡಬಗಾಯೋ, ಗಡ್ಡಿಯ ಸಾಲಾಗೋ ಅವರಿಯ ಡಬಗಾಯೋ, ಗಿಣಕಡದ ಬಾರಿ ಪೇರಲು, ಗಿಣಕಡದ ಬಾರೋ ಪೇರಲ ತಿಂದುಂಡು, ಗಿಣಕಡದ ಬಾರೋ ಪೇರಲ ತಿಂದುಂಡು, ಹಿರವಳಿ ರೈತ ನಕ್ಕಾಣು, ಹಿರವಳಿ ರೈತ ನಕ್ಕಾಣು, ಮುಗುಲುದ್ದ ರಾಶಾಗೋ, ಮುಗುಲುದ್ದ ರಾಶಾಗೋ ಜುಟ್ಟಲ ಬೂದಗೋ, ಮುಗುಲುದ್ದ ರಾಶಾಗೋ ಜುಟ್ಟಲ ಬೂದಗೋ, ಮುತ್ತಿನ ಸೆಳ್ಳೋ ಹಿಡಿದಾರೋ, ಮುತ್ತಿನ ಸೆಳ್ಳೋ ಹಿಡಿದಾನೋ ಕಣ ತುಂಬೋ, ಮುತ್ತಿನ ಸೆಳ್ಳೋ ಹಿಡಿದಾನೋ ಕಣ ತುಂಬ, ಮುತ್ತಿನ ರಾಶಿ ಹೊರಚಲ್ಲಿತು, ಕಾಮ ಕಲ್ಲಿಗೆ ಸೋತೋ ಭೀಮಾ ಬಿಲ್ಲಿಗೆ ಸೋತೋ, ಕಾಮ ಕಲ್ಲಿಗೆ ಸೋತೋ ಭೀಮಾ ಬಿಲ್ಲಿಗೆ ಸೋತೋ, ರಾವಣ ಸೋತೋ ರಣದಾಗೋ ರಾವಣ ಸೋತೋ ರಣದಾಗ ಪಗಡ್ಯಾಗ ಪಾಂಡವರ ಸೋತ್ರೋ ದ್ರೌಪದಿನೋ, ಪಾಂಡವರ ಸೋತ್ರೋ ದ್ರೌಪದಿನೋ. ಜಾಲಿಯ ಗಿಡದ ಬುಡುಕೋ, ಜಾಲಿಯ ಗಿಡದ ಬುಡುಕೋ, ಜಾಡಿ ಕಂಬಳಿ ಹಾಸೋ. ಜಾಲಿಯ ಗಿಡದ ಬುಡುಕೋ, ಜಾಡಿ ಕಂಬಳಿ ಹಾಸಿ ಜನರಾಡ್ಯಾರೋ ಪಗಡಿಯೋ, ಜನರಾಡ್ಯಾರೋ ಪಗಡಿಯ ಬಾಂಧವರು. ಮೋಸ ಮಾಡ್ಯಾನೋ ಶಕುನಿಯೋ, ಮೋಸ ಮಾಡ್ಯಾನೋ ಪಗಡಿಯೋ. ತುಂಬಿದ ಬಳಿಯಾಗೋ ಕೊಂಬ ಕಾಣಿಸುತ್ತಾವೋ, ತುಂಬಿದ ಬಳಿಯಾಗೋ ಕೊಂಬ ಕಾಣಿಸುತ್ತಾವೋ. ಬಂಗಾರ ದಿನಿಯೋ ಬಸವಣ್ಣೋ, ಬಂಗಾರ ದಿನಿಯೋ ಬಸವಣ್ಣ ಬರುವಾಗ ಮಂಗಳಾರುತಿ ಬೆಳಗೇವು, ಮಂಗಳಾರುತಿ ಬೆಳಗೇವು. ಮೂಡನಗಿರಿಯಾಗೋ ಮೂಡನಗಿರಿಯಾಗೋ ಬೆಳ್ಳಿ ಚಿಕ್ಕಿ ಮೂಡೇತು, ಮೂಡನಗಿರಿಯಾಗೋ ಬೆಳ್ಳಿ ಚಿಕ್ಕಿ ಮೂಡೇತು. ನಾವೆದ್ದು ಕೈಯೋ ಮುಗುದೇವು, ನಾವೆದ್ದು ಕೈಯೋ ಮುಗುದೇವು. ಬೆಳ್ಳಣ್ಣ ಎರಡೆತ್ತೋ ಬೆಳ್ಳಿಯ ಬರುಕೋಲು, ಬೆಳ್ಳಣ್ಣ ಎರಡೆತ್ತೋ ಬೆಳ್ಳಿಯ ಬರುಕೋಲು. ಬಂಗಾರದ ಶೆಡ್ಡು ಬಲಗೈಯೋ, ಬಂಗಾರದ ಶೆಡ್ಡು, ಬಂಗಾರದ ಶೆಡ್ಡು ಬಲಗೈಯ ಹಿಡಿಕೊಂಡು ಹೊನ್ನ ಬಿತ್ತಾನೋ ಹೊಳಿಸಾಲು, ಹೊನ್ನ ಬಿತ್ತಾನೋ ಹೊಳಿಸಾಲು. ಹಾಡುದ ಹಾಡ್ಯಾಗೋ ಹಕ್ಕಿಯ ಹಾಡ್ಯಾಗೋ, ಹಕ್ಕಿಯ ಹಾಡ್ಯಾಗೋ ದನಿ ಕೊಟ್ಟು ಹಾಡ್ಯಾನೋ, ಹಕ್ಕಿಯ ಹಾಡ್ಯಾಗೋ ದನಿ ಕೊಟ್ಟು ಹಾಡ್ಯಾನೋ. ಬನ್ನಿಯ ಬುಡುಕ ಗಳೆ ತರಿಗೋ, ಬನ್ನಿಯ ಗಿಡದ ಬುಡುಕೋ ಗಳೆ ತರಿಬಿ ನಮ್ಮ ರೈತ ಬಸವಣ್ಣನ ಮೈಯ ತಿಕ್ಯಾನು, ಬಸವಣ್ಣನ ಮೈಯ ತಿಕ್ಯಾನು. ಬುದ್ಧಿಗೆ ಗಣಪತು, ಬುದ್ಧಿಗೆ ಗಣಪತು ಮುಂದ ಭೂಮಿಯ ಪಾಲು, ಬುದ್ಧಿಗೆ ಗಣಪತು.
ಮುಂದ ಭೂಮಿಯ ಪಾಲು ಗುಡ್ಡದ ಮುಂದೋ ಹುಲಿಯಪ್ಪೋ, ಗುಡ್ಡದ ಮುಂದೋ ಹುಲಿಯಪ್ಪ ಮುಂದಿರುವ ಗುದ್ದಿಗೆ ಮುಂದ ನರಿಯಪ್ಪೋ, ಗುದ್ದಿಗೆ ಮುಂದ ನರಿಯಪ್ಪೋ. ಅಕ್ಕ ಪಾರ್ವತಿ ಮಗನೋ, ಅಕ್ಕ ಪಾರ್ವತಿ ಮಗನೋ, ನೆಪ ಮಾಡಿ ನಿನ್ನ ನೆನೆದೇವು. ಅಕ್ಕ ಪಾರ್ವತಿ ಮಗನೋ, ನೆಪ ಮಾಡಿ ನಿನ್ನ ನೆನೆದೇವು, ನೆಪ ಮಾಡಿ ನಿನ್ನ ನೆನೆದೇವು. ಹಚ್ಚಿದ ಹರಿನಾಮೋ, ಹಚ್ಚಿದ ಹರಿನಾಮೋ ಮುತ್ತಿನ ಗೋಪಾಳೋ, ಹಚ್ಚಿದ ಹರಿನಾಮೋ ಮುತ್ತಿನ ಗೋಪಾಳ, ಹೊತ್ತೇರಿ ಬರುವೋ ಇವನ್ಯಾರೋ, ಹೊತ್ತೇರಿ ಬರುವೋ ಇವನ್ಯಾರೋ ನಮ್ಮೂರ ರಾಮದುರ್ಗ ದಾಸಯ್ಯ ಹೌದೇನೋ, ರಾಮದುರ್ಗ ದಾಸಯ್ಯ ಹೌದೇನೋ. ಬೆಳ್ಳಣ್ಣ ಯಾರಣ ಬೆಳ್ಳಿ ರೋಣಿಯ ಮಳಿಯಾಗೋ, ರೋಣಿ ಮಿರುಗದ ಮಳಿ ಆಗ್ಯಾವೋ, ರೋಣಿ ಮೃಗದ ಮಳಿಯೋ, ರೋಣಿ ಮೃಗದ ಮಳಿಯೋ ಆಗ್ಯಾವೋ ಭೂಮಿ ತಾಯಿ. ಚಂದನ ಹಸನ ಭೂಮಿಯ ಮಾಡ್ಯಾರು, ಚಂದನ ಹಸನ ಭೂಮಿಯ ಮಾಡ್ಯಾರು. ಕೂರಿಗೆ ಕುಂಟಿ ಬಿದ್ದಾವು, ಕೂರಿಗೆ ಕುಂಟಿ ಪಂಚಚಾರ ಬಡಿಗ್ಯಾರ ಮಣಿ ಮುಂದ ಕೂರಿಗೆ ಕುಂಟಿ ಬಿದ್ದಾವು. ತಿಥಿ ನೋಡಿ ಕೂರಿಗೆ, ತಿಥಿ ನೋಡಿ ಕೂರಿಗೆ ಪೂಜೆವ ಮಾಡ್ಯಾರು, ಜಾಡಿ ಕಂಬಳಿ ಹಾಸ್ಯಾರು, ಜಾಡಿ ಕಂಬಳಿ ಹಾಸಿ ಐದು ಮುತ್ತೈದರಿಗೆ ಐದು ಮುತ್ತೈದನು ಮಾಡ್ಯಾರು. ಪೂರ್ವದ ದಿಕ್ಕಿಗೆ, ಪೂರ್ವದ ದಿಕ್ಕಿಗೆ ಗಳೆ, ಪೂರ್ವದ ದಿಕ್ಕಿಗೆ ಕೂರಿಗೆ ಹೂಡ್ಯಾರು, ತರತರದ ಧಾನ್ಯ ಬಿತ್ಯಾರು, ತರತರದ ಧಾನ್ಯ ಬಿತ್ಯಾರು. ಹಂತಿಯರ ಕಟ್ಟಬೇಕು ಕಂಕಿಯರ ಕಡಿಬೇಕು, ಹಂತಿಯರ ಕಟ್ಟಬೇಕು ಕಂಕಿಯರ ಕಡಿಬೇಕು, ಕಡಿಸುತ್ತಿನೆತ್ತಿನ ಹೆಂಡಿ ಹಿಡಿಬೇಕು, ಕಡಿಸುತ್ತಿನೆತ್ತಿನ ಹೆಂಡಿ ಹಿಡಿಬೇಕು, ಬೂದನ್ ಮಾಡಬೇಕು, ಬೂದನ್ ಮೇಲೆ ಎರಡು ಪ ಹಾದಬೇಕು, ಬೂದನ್ ಮೇಲೆ ಎರಡು ಪದ ಹಾಡಬೇಕು, ಹಂತಿಯರ ಬಿಡಬೇಕು. ಓ ಅಂಡ ಬಂಡದ ಎತ್ತೋ ಬಂಡಿಗೆ ಮಿಗಲಾದೋ, ಅಂಡ ಬಂಡದ ಎತ್ತೋ ಬಂಡಿಗೆ ಮಿಗಲಾದು, ಸರ್ಕಾರದತ್ತೋ ಶಿವರಾಯೋ, ಸರ್ಕಾರದತ್ತೋ ಶಿವರಾಯ ಇರುವಾಗ, ಸರ್ಕಾರದತ್ತೋ ಶಿವರಾಯ ಇರುವಾಗ ಮನೆ ತುಂಬ ಧಾನ್ಯ ಇರುವುದು, ಮನೆ ತುಂಬ ಧಾನ್ಯ ಇರುವುದು. ಹಲ್ಲು ಹಸರಿಗೆ ಚಂದು ಮಣ್ಣು ಮಾಳಿಗೆ ಚಂದು, ಹಲ್ಲು ಹಸರಿಗೆ ಚಂದು ಮಣ್ಣು ಮಾಳಿಗೆ ಚಂದು, ಮೀತಿಗೆ ಮಿಗಿಲಾದೋ ದೇವರಿಲ್ಲೋ, ಮೀತಿಗೆ ಮಿಗಿಲಾದೋ ದೇವರಿಲ್ಲೋ, ಪ್ರೀತಿಗೆ ಪಾಠಶಾಲೆ ಇಲ್ಲೋ. ಎಂಟತ್ತು ಹೊಡುಕೊಂಡು ಎಂಟತ್ತು ಹೊಡುಕೊಂಡು ಬರುವಾಗೋ, ಎಂಟತ್ತು ಹೊಡುಕೊಂಡು ಬರುವಾಗೋ, ಕಂಟ್ಯಾಗ ನಿಂತಾಳೋ ಇದಿಮಾಯೋ. ಎಂಟತ್ತು ಹೊಡುಕೊಂಡು ಬರುವಾಗೋ ಕಂಟ್ಯಾಗ ನಿಂತಾಳೋ, ಗಂಟ ಬಿದ್ದಾಳೋ ಇದಿಮಾಯೋ, ಗಂಟ ಬಿದ್ದಾಳೋ ಇದಿಮಾಯೋ ಹೊಟ್ಟಿಯಲಿ, ಗಂಟ ಬಿದ್ದಾಳೋ ಇದಿಮಾಯೋ ಹೊಟ್ಟಿಯಲಿ, ಬಂಟ ಹುಟ್ಟ್ಯಾನೋ ಬಸವಣ್ಣೋ, ಬಂಟ ಹುಟ್ಟ್ಯಾನೋ ಬಸವಣ್ಣು. ಹಾಡಿಗೆ ಹಾಡಿಲ್ಲೋ ಏಡಿಗೆ ತೆಲೆ ಇಲ್ಲೋ, ಹಾಡಿಗೆ ಹಾಡಿಲ್ಲೋ ಏಡಿಗೆ ತೆಲೆ ಇಲ್ಲೋ, ಮಾಡ ಬಂದಲ್ಲೇ ಬಿಸಿಲಿಲ್ಲೋ, ಮಾಡ ಬಂದಲ್ಲೇ ಬಿಸಿಲಿಲ್ಲೋ, ಹೆಣ್ಣಿಗೆ ಎಲ್ಲಿಗೆ ಹೋದರೂ ಸುಖವಿಲ್ಲೋ. ಯಾಲಕ್ಕಿ ಎಲಿ ಸಣ್ಣೋ, ಯಾಲಕ್ಕಿ ಎಲಿ ಸಣ್ಣೋ, ಲವಂಗ ಬಜಿ ಸಣ್ಣೋ, ಯಾಲಕ್ಕಿ ಎಲಿ ಸಣ್ಣೋ, ಲವಂಗ ಬಜಿ ಸಣ್ಣೋ, ಜ್ವಾಳ ಕೊಯ್ಯುವಳು ನಡು ಸಣ್ಣೋ, ಜ್ವಾಳ ಕೊಯ್ಯುವಳೋ ನಡು ಸಣ್ಣೋ, ನಂಬಸುವ ಹೆಗಲ ಮ್ಯಾಲಿರುವೋ ನಗಸಣ್ಣೋ, ಹೆಗಲ ಮ್ಯಾಲಿರುವೋ ನಗಸಣ್ಣೋ. ದೇಸರ ಬಾಯಾಗೋ ದೇಸರ ಬಾಯಾಗೋ ಈಸ ಬಿದ್ದವನ್ಯಾರೋ, ದೇಸರ ಬಾಯಾಗೋ ಈಸ ಬಿದ್ದವನ್ಯಾರೋ, ರೇಷಿಮಿ ಚೊಣ್ಣೋ ಮೈ ಬಣ್ಣೋ, ರೇಷಿಮಿ ಚೊಣ್ಣೋ ಮೈ ಬಣ್ಣೋ ಎಲೆ ಹುಡುಗ ದೇಶರ ಅಳಿಯ ಹೌದೇನು? ಹಾಲಕ್ಕೆ ಹೂವಿಲ್ಲೋ ಸಾಲಕ್ಕೆ ಕೊಣವಿಲ್ಲೋ, ಜಾಲಿಯ ಮರವೋ ನೆರಳಲ್ಲೋ, ಹಾಲಕ್ಕೆ ಹೂವಿಲ್ಲೋ ಜಾಲಿಗೆ ಮರವ ನೆರಳಿಲ್ಲೋ, ಹೆಣ್ಣಿಗೆ ಸುಖವೋ ಇಲ್ಲವೋ.